ಒಂದು ಸಲ ಭಾರತ ದೇಶದ ಒಬ್ಬ ಸಂತರ ಸಾಮೀಪ್ಯಕ್ಕೆ ಒಬ್ಬ ಬಂದು ನಮಸ್ಕಾರ ಮಾಡ್ತಾ ಇದ್ದಾರ. ಆ ಸಂದರ್ಭದಲ್ಲಿ ಸಾವಿರಾರು ಜನ ಸಂತರ ಪಾದಕ್ಕೆ ನಮಸ್ಕಾರ ಮಾಡ್ತಾ ಇದ್ರು. ಇಪ್ಪತ್ತೊಂದು ವರ್ಷದ ಯುವಕ ಸ್ವಾಮೀಜಿಯವರಿಗೆ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಸ್ವಾಮೀಜಿಯವರೇ, ಇಡೀ ಜನ ಲಕ್ಷ ಲಕ್ಷ ಲಕ್ಷಗಟ್ಟಲೆ ಜನ ನಿಮ್ಮ ಪಾದಕ್ಕೆ ಬಂದು ನಮಸ್ಕಾರ ಮಾಡ್ತಾ ಇದ್ದಾರೆ, ಆದ್ರೆ ನೀವು ಯಾರು ಪೂಜೆ ಮಾಡ್ತೀರಿ, ಯಾರಿಗೆ ಆರಾಧನೆಯನ್ನು ಮಾಡ್ತೀರಿ ಅಂತ ಕೇಳಿದಾಗ ಭಾರತದ ಸಂತರು ಹೇಳ್ತಾ ಇದ್ದಾರೆ, ಹೇ ಯುವಕ, ನಾನು ನಿಜವಾಗಿ ಪೂಜೆ ಮಾಡ್ತಕ್ಕಂಥ ದೇವರು ಯಾರಂದ್ರ ಬಾ ನಿನಗೆ ತೋರಿಸ್ತೀನಿ ಅಂತ ತಿಳ್ಕೊಂಡು ಪೂಜೆಯ ಕೋಣೆಗೆ ಕರೆದುಕೊಂಡು ಹೋಗ್ತಾ ಇದ್ದಾರ. ಅಲ್ಲಿ ಒಂದು ಕುಂಕುಮ ಡಬ್ಬಿಯನ್ನು ತೋರಿಸ್ತಾ ಇದ್ದಾರೆ. ಕುಂಕುಮ ಡಬ್ಬಿಯಲ್ಲಿ ಏನಿತ್ತಂದ್ರ ರೋಡಿನ ಮೇಲಿರ್ತಕ್ಕಂಥ ಮಣ್ಣಿತ್ತು. ಆಗ ಸಂತರು ಹೇಳ್ತಾ ಇದ್ದಾರ, ನಾನು ಯಾರು ಪೂಜೆ ಮಾಡ್ತಾ ಇದ್ದೀನಿ ಅಂದ್ರ ನನ್ನ ಮೇಲೆ ಭಾರತ ದೇಶದಲ್ಲಿ ಪ್ರೀತಿ, ಭಕ್ತಿ, ವಿಶ್ವಾಸ, ನಂಬಿಕೆ ಇಟ್ಟಿರ್ತಕ್ಕಂಥ ಭಕ್ತರ ಪಾದದ ಧೂಳಿಯನ್ನು ನಾನು ಪೂಜೆ ಮಾಡ್ತೀನಿ ಅನ್ನುವಂಥ ಮಾತನ್ನ ಸಂತರು ಹೇಳ್ತಾ ಇದ್ದಾರೆ.